ನಮಸ್ಕಾರ ವೀಕ್ಷಕರೇ, ನಾನು ಪೂಜಾ ಹಿರೇಗೌಡರ್. ನೊಬೆಲ್ ಶಾಂತಿ ಪ್ರಶಸ್ತಿ ಅನ್ನೋದು ಶಾಂತಿಯ ಪ್ರತಿಪಾದನೆಗೆ ಸಲ್ಲೋ ಬದಲು ಅಧಿಕಾರದ ಕಡೆಗೆ ವಾಲೋದು ಯಾವಾಗಿನಿಂದ ಶುರುವಾಯಿತು? ಟ್ರಂಪ್ ಹೇರಿದಂತಹ ನಿರ್ಬಂಧಗಳು ಮತ್ತೆ ನೇತನ್ಯಾಹು ಅವರ ಯುದ್ಧವನ್ನ ಬೆಂಬಲಿಸಿದವರು ಹೇಗೆ ಶಾಂತಿಯ ಜಾಗತಿಕ ಸಂಕೇತ ಆಗ್ತಾರೆ? ಪಾಶ್ಚಿಮಾತ್ಯ ಹಿತಾಸಕ್ತಿಗಳನ್ನು ಪೂರೈಸುವ ಭಿನ್ನಮತೀಯರನ್ನ ಸೆಲೆಬ್ರೇಟ್ ಮಾಡುವಾಗ ಪಾಶ್ಚಿಮಾತ್ಯ ಅಪರಾಧಗಳನ್ನು ಪ್ರಶ್ನಿಸುವಂತಹ ಧ್ವನಿಗಳನ್ನು ಮೌನಗೊಳಿಸಲಾಗತ್ತಾ? ಮಾರಿಯಾ ಮಚಾದೋ ಅವರಿಗೆ ಈಗ ಶಾಂತಿ ನೊಬೆಲ್ ಒಲಿದಿರೋದು ಪ್ರಜಾಪ್ರಭುತ್ವದ ಹೋರಾಟಕ್ಕಾಗಿನ ಅಥವಾ ಲ್ಯಾಟಿನ್ ಅಮೆರಿಕಾದಲ್ಲಿ ಅಮೆರಿಕದ ಪ್ರಾಬಲ್ಯವನ್ನು ರಕ್ಷಣೆ ಮಾಡಿದ್ದಕ್ಕಾಗಿನ? ಗಾಂಧಿ ಯಾವತ್ತಿಗೂ ಕೂಡ ನೊಬೆಲ್ ಶಾಂತಿ ಪ್ರಶಸ್ತಿಗೆ ಅರ್ಹ ಆಗದೆ ಹೋದಾಗ ಯುದ್ಧಕೋರ ಟ್ರಂಪ್ನ ಮಿತ್ರರು ಅದಕ್ಕೆ ಅರ್ಹರಾಗೋದಾದ್ರೆ ಇದು ಪಶ್ಚಿಮದ ಜಾಗತಿಕ ಸಂಸ್ಥೆಗಳ ನೈತಿಕ ಕುಸಿತ ಅಲ್ವಾ? ಶುಕ್ರವಾರ ಶಾಂತಿ ನೊಬೆಲ್ ಘೋಷಣೆಯಾದ ಬಳಿಕ ಕೇಳಲೇಬೇಕಾದಂಥ ಇಂಥ ಪ್ರಶ್ನೆಗಳ ಬಗ್ಗೆನೇ ಇವತ್ತಿನ ವಿಡಿಯೋದಲ್ಲಿ ನಾವು ವಿವರವಾಗಿ ಹೇಳಿದ್ದೀವಿ. ಆ ಸಂಪೂರ್ಣ ವಿಡಿಯೋ ನಮ್ಮ Vartha Bharati ಚಾನೆಲ್ನಲ್ಲಿದೆ. ಕೊನೆವರೆಗೂ ಆ ವಿಡಿಯೋನ ನೋಡಿ. ಆ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ವಿಡಿಯೋದ ಲಿಂಕನ್ನು ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆ್ಯಪ್ ಮಾಡಿ. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಯಾವುದೇ ಕಾರಣಕ್ಕೂ ಮರಿಬೇಡಿ. Thank you.